MOOD of Karnataka 2025 survey, ಜನರ ಅಭಿಪ್ರಾಯ ರಣನೀತಿ ಸಂಸ್ಥೆಯೊಂದಿಗೆ ಗ್ಯಾರಂಟಿ ನ್ಯೂಸ್ ಸಹಯೋಗದಲ್ಲಿ 2025 MOOD OF KARNATAKA. ಹಲವಾರು ಪ್ರಶ್ನೆಗಳು, 224 ಕ್ಷೇತ್ರಗಳು, ಆ ಕ್ಷೇತ್ರಗಳಲ್ಲಿ ಜನರ ಅಭಿಪ್ರಾಯ ಪ್ರತಿಯೊಂದು ಕೂಡ ಸದ್ಯದ ಪರಿಸ್ಥಿತಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಆ ಪ್ರಶ್ನೆಗಳಿಗೆ ಜನ ಏನು ಉತ್ತರ ಕೊಟ್ಟಿದ್ದಾರೆ? ಬಹಳ ಜನ ಕೇಳ್ಬೋದು, ಹೆಂಗ್ ಮಾಡಿದ್ರಿ ಈ ಸರ್ವೆ ಅಂತ. ಉತ್ತರ ಇದೆ, ಕೊನೆಗೆ ಹೇಳ್ತೀವಿ ಹೆಂಗ್ ಮಾಡಿದ್ವಿ ಈ ಸರ್ವೆ ಅಂತ. ಬಟ್ ಎಲ್ಲರನ್ನು ಕಾಡ್ತಾ ಇರುವಂತಹ ಪ್ರಶ್ನೆಗಳು ಹಲವಾರು. ಆ ಪ್ರಶ್ನೆಗಳಿಗೆ ಒಂದೊಂದು ಪಕ್ಷವು ತನ್ನದೇ ಆದಂತಹ ರೀತಿಯಲ್ಲಿ ಉತ್ತರ ಕೊಡುತ್ತೆ. ಹೌದೌದೌದು, ಗ್ಯಾರಂಟಿನ ತುಂಬಾ ಮೆಚ್ಚಿದ್ದಾರೆ ಜನ. ಗ್ಯಾರಂಟಿಗಳಿಂದ ಜನರ ಬೊಕ್ಕಸ ಎಲ್ಲ ಜನರಿಗಾಗಿ ಮಾಡಬೇಕಾದಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಬೊಕ್ಕಸದಲ್ಲಿ ಹಣ ಇಲ್ಲ ಅಂತ. ಇವೆರಡೂ ಪಕ್ಷಗಳಿಂದ ರಾಜ್ಯಕ್ಕೆ ಏನು ಆಗಲ್ಲ. ಪ್ರಾದೇಶಿಕ ಪಕ್ಷ ಇರ್ಬೇಕ್ರಿ ಜನರ ಬಗ್ಗೆ ಒಂದು ಧ್ವನಿ ಎತ್ತಕ್ಕೆ ಅಂತ JDS ಪಕ್ಷ. ಹಾಗಾದರೆ ಸುಮಾರು 16 ಪ್ರಶ್ನೆಗಳನ್ನ ಜನರ ಮುಂದಿಟ್ಟಿದ್ದೇವೆ. ಆ 16 ಪ್ರಶ್ನೆಗಳು ಈ ರಾಜ್ಯದ ಸ್ಥಿತಿಗತಿಗಳನ್ನ ತಿಳಿಸುವಂತಹ ಪ್ರಶ್ನೆಗಳು. ಬಹಳ ಜನ ಎದೆ ಉಬ್ಬಿಸ್ಕೊಂಡು ನಾವು ಏನೇನೋ ಕೊಟ್ಬಿಟ್ಟಿದೀವಿ, ಜನ ನಮ್ಮನ್ನ ಕೈ ಬಿಡಲ್ಲ ಅಂತ ನೀವೇನ್ ಅಂದ್ಕೊಂಡಿದ್ದೀರಿ? ನೀವು ಅಂದ್ಕೊಂಡಿರೋದು ನಿಜಾನ ಸುಳ್ಳ? ಈಗ ಸದ್ಯದ ವಿದ್ಯಮಾನಗಳಲ್ಲಿ ಜನರ ತಲೆ ಕೆಡಿಸಿರುವಂತಹ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಗ್ಯಾರಂಟಿ ನ್ಯೂಸ್ ಪ್ರಶ್ನೆಗಳನ್ನ ಕೇಳಿದೆ. ಸುಮಾರು 16 ಪ್ರಶ್ನೆಗಳು. ಆ ಪ್ರಶ್ನೆಗಳು ನಿಮ್ಮ ರಾಜಕೀಯ ಭವಿಷ್ಯವನ್ನ ನಿರ್ಧರಿಸುವ ಪ್ರಶ್ನೆಗಳು, ಈ ರಾಜ್ಯದ ಸ್ಥಿತಿಗತಿಗಳನ್ನ ನಿರ್ಧರಿಸುವ ಪ್ರಶ್ನೆಗಳು, ಜನಮಾನಸದಲ್ಲಿ ಉಳಿದಿರುವಂತಹ ಹಲವಾರು ಸಮಸ್ಯೆಗಳಿಗೆ ಉತ್ತರಗಳು ಈ ಪ್ರಶ್ನೆಗಳು. ಹಾಗಾದ್ರೆ ಏನೇನು ಪ್ರಶ್ನೆಗಳನ್ನ ಕೇಳಿದ್ದೀವಿ, ಆ ಪ್ರಶ್ನೆಗಳಿಗೆ ಜನ ಉತ್ತರ ಏನ್ ಕೊಟ್ಟಿದ್ದಾರೆ? ಮೂರು ರಾಜಕೀಯ ಪಕ್ಷಗಳು ನೋಡ್ಲೇಬೇಕಾದಂತಹ ಸರ್ವೆ ಇದು. ಮೂರು ರಾಜಕೀಯ ಪಕ್ಷಗಳು ಕಾದಿರುವ, ಕಾತರದಿಂದ ಕಾದಿರುವಂತಹ ಆ ಒಂದು ಉತ್ತರ ನಿಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ. ಹಾಗಾದ್ರೆ ನಾವು ಕೇಳಿದ ಮೊದಲ ಪ್ರಶ್ನೆ ಬರ್ತಾ ಇದೆ ನಮ್ಮ LED screen ಮೇಲೆ.
ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಬೇಡ್ವಾ?
ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಬೇಡವಾ? This is very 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 important question. ಯಾಕೆ ಅಂತಂದ್ರೆ ಎಲ್ಲಿ ನೋಡಿದರಲ್ಲಿ guarantee, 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 guarantee.
Guarantee.
Hello Radhakka, 2000 ರೂಪಾಯಿ ಈ ಸರಿಯಾದ್ರೂ ಅಕೌಂಟಿಗೆ ಬರುತ್ತಾ?
ನಿಲ್ಲಿಸ್ಬಿಡ್ತಾರಂತೆ, ಫ್ರೀ ಬಸ್ಸು ನಿಲ್ಲಿಸ್ಬಿಡ್ತಾರಂತೆ, ಕಾಂಗ್ರೆಸ್ ಇನ್ನೇನು ಮುಗೀತಂತೆ, ಖಜಾನೆ ಖಾಲಿ ಆಯ್ತಂತೆ. ಇಂತಹ ಪ್ರಶ್ನೆಗಳಿಗೆ ಉತ್ತರ ನಿಮಗ್ ಬೇಕಲ್ಲ ರಾಜಕಾರಣಿಗಳೇ. ಸಿದ್ದರಾಮಯ್ಯನವರೇ, ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಬೇಡ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಜನ ಏನ್ ಹೇಳ್ತಾ ಇದ್ದಾರೆ ಅಂತ ನೀವು ತಿಳ್ಕೊಬೇಕಲ್ವಾ? DK Shivakumar ಅವರೇ, ಗ್ಯಾರಂಟಿ ಯೋಜನೆಗಳು ಜನರನ್ನ ತಲುಪಿದಾವಾ ಇಲ್ವಾ ನಿಮಗ್ ಗೊತ್ತಾಗ್ಬೇಕಲ್ವಾ? ನಿಮ್ಮ ಹಿಂದೆ ಮುಂದೆ ಇರೋರು ನಿಮ್ ಜೊತೆಗಾರರಲ್ಲ, ಸಾರ್ ಸೂಪರ್ ಸಾರ್, ಅದ್ಭುತ ಸಾರ್, ಜನ ಬೀದಿ ಬೀದಿಯಲ್ಲಿ ನಿಮ್ಗೆ ಶಬಾಷ್ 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 ಅಂತ ಹೇಳ್ತಾ ಇದ್ದಾರೆ ಸಾರ್ ಅಂತ ನಿಮ್ಮನ್ನೇನಾದ್ರೂ ಮಿಸ್ಗೈಡ್ ಮಾಡ್ತಾ ಇದ್ದಾರಾ? ಇನ್ನೊಂದು ಕಡೆ ಬಿಜೆಪಿ ಯಾರಿಗ್ ಬೇಕ್ರಿ ಗ್ಯಾರಂಟಿ? ಗ್ಯಾರಂಟಿನೂ ಇಲ್ಲ, ಏನೂ ಇಲ್ಲ. ಯಾರು ಅಂದಿದ್ರಂತೆ ಗ್ಯಾರಂಟಿನೂ ಇಲ್ಲ ಗೋರಂಟಿನೂ ಇಲ್ಲ ಅಂತ. ಅವ್ರಿಗೆ ಉತ್ತರ ಬೇಕಲ್ಲ ರೀ. ಆ ಉತ್ತರ ಕೊಡೋದಕ್ಕೆ ನಾವು ಇವತ್ತಿಲ್ಲಿ ನಿಂತ್ಕೊಂಡಿರೋದು. ಸೊ ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಬೇಡವಾ? ವಿಜಯೇಂದ್ರ ಅವರೇ, ಫ್ರೀಡಂ ಪಾರ್ಕ್ ಅಲ್ಲಿ ನಿನ್ನೆ ರಾತ್ರಿ ಎಲ್ಲ ಪಾಪ ಮಲ್ಕೊಂಡಿದ್ರಿ, ಗ್ಯಾರಂಟಿಗಳು ಸರಿ ಇಲ್ಲ, ಗ್ಯಾರಂಟಿಗಳು ಜನರನ್ನ ತಲುಪ್ತಾ ಇಲ್ಲ ಅಂತ. ಜನ ಏನ್ ಹೇಳಿದ್ದಾರೆ ಬೇಕಲ್ವಾ ನಿಮ್ಗೆ? ಕುಮಾರಸ್ವಾಮಿ ಅವರೇ, ರೈತರು ಸಾಲ ಮನ್ನಾ ಮಾಡಿದ್ರಿ, ನಾನು ಸಾಲ ಮನ್ನಾ ಮಾಡಿದೆ, ನಾನು ಸಾಲ ಮನ್ನಾ ಮಾಡಿದೆ ಅಂತ ಹೇಳಿದ್ರಲ್ಲ, ಜನರಿಗೆ ನಿಜಕ್ಕೂ ಗ್ಯಾರಂಟಿಗಳು ಅನುಕೂಲ ಆಗಿದೆಯಾ ಇಲ್ವಾ ನೀವು ತಿಳ್ಕೊಬೇಕಲ್ವಾ? ಸೊ ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಬೇಡ್ವಾ? ಬೇಕು, ಬೇಡ, ಗೊತ್ತಿಲ್ಲ.
ಬೇಡ, ಗೊತ್ತಿಲ್ಲ,
ಗೊತ್ತಿಲ್ಲ ಅನ್ನೋರು ಯಾರು ಗೊತ್ತಾ? ಅದರಿಂದ ಲಾಭ ಪಡ್ಕೊಳ್ದೇ ಇರೋರು, ಅದರಿಂದ ನಮಗೆ ಏನು ಪ್ರಯೋಜನ ಇಲ್ಲ ಅಂದೇ ಇರೋರು.
ಸಿಗದೇ ಇರೋಂಥವ್ರು
ಹಾಗಾದರೆ ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಬೇಡ್ವಾ? ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ ಬೇಡ್ವಾ? ಜನ ಏನ್ ಹೇಳ್ತಾ ಇದ್ದಾರೆ? ಮುಂದುವರಿಬೇಕು ಅಂತ ಇದ್ದಾರಾ? ಬೇಡ ಬೇಡಪ್ಪ, ಬೇಡ ಬೇಡ, ಸಾಕು ಸಾಕು, ಎಲ್ಲ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ, ಈ ಗ್ಯಾರಂಟಿನೂ ಬೇಡ, ಈ ಬೆಲೆ ಏರಿಕೆನೂ ಬೇಡ, ಮೊದ್ಲಿದ್ದಂಗೆ ನೆಮ್ಮದಿಯಾಗಿ ಇದ್ರೆ ಸಾಕು ಅಂತ ಹೇಳ್ತಾ ಇದ್ದಾರಾ? ಹಾಗಾದ್ರೆ ಏನ್ ಹೇಳ್ತಾ ಇದ್ದಾರೆ ಜನ? ಬನ್ನಿ ನೋಡೋಣ.
ನೋಡೋಣವಾ?
ಎಸ್, ಬೇಕು, ಗ್ಯಾರಂಟಿ ಬೇಕು. ನಾನು ಅಡ್ಡ ಆಗ್ತಾ ಇದ್ದೀನಾ? ಓಕೆ, ಗ್ಯಾರಂಟಿ ಬೇಕು, ಗ್ಯಾರಂಟಿ ಬೇಕು ಅಂತ 61% ಜನ ಹೇಳಿದ್ದಾರೆ. ಬೇಡ ಅಂತ 34% ಜನ, 5% ಜನ ಮಾತ್ರ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದ 61% ಜನ ಮೋಸ್ಟ್ಲಿ ನಮ್ ಸ್ಯಾಂಪ್ಲಿಂಗ್ ಬರೀ ಹೆಣ್ಮಕ್ಳನ್ನ ಕೇಳಿದಾರಾ ಅಂತ ಅನ್ಸುತ್ತೆ.
ಡಬಲ್
It's ಓಕೆ, ಹೆಣ್ಮಕ್ಳು ಗಂಡ್ಮಕ್ಳು ಆ ಯೋಜನೆಯ ಲಾಭ ಒಂದು ಫ್ಯಾಮಿಲಿಗೆ ಸಿಗ್ತಾ ಇದೆ ಅಂತಂದರೆ, ಬಹಳ ಕಡೆ ಯಜಮಾನ ಅಂತ ಅನಿಸಿಕೊಂಡವರ ಹಿಂದೆ ಒಬ್ಬ ಯಜಮಾನಿ ಇರ್ತಾಳೆ, ಹಿಂದ್ಗಡೆಯಿಂದ ಚುಚ್ತಾ ಇರ್ತಾಳೆ.
ಹಾಗೇನಿಲ್ಲ, ಯಜಮಾನ ಇರ್ತಾರೆ.
ಅದು ತೋರ್ಸ್ಕೊಳಕ್ಕೆ ಯಜಮಾನ. ಯಾವಾಗ ಯಜಮಾನಿ ಹೇಳ್ತಾಳೋ ಅದಕ್ಕೆ ತಲೆ ಬಾಗ್ಲೇಬೇಕು.
ಅದು ಮಾತ್ರ ನಡೆಯುತ್ತೆ. ಎಸ್, ಎಲ್ಲ ಮನೆಯಲ್ಲೂ ಹಂಗೇನೆ.
ನಿಮ್ಮ ಮನೆಯಲ್ಲೂ ಹಂಗೇನಾ? All right, okay. So guarantee ಯೋಜನೆ ಮುಂದುವರಿಬೇಕು ಮುಂದುವರಿಬೇಕು ಅಂತ 61% ಜನ ಹೇಳಿದ್ದಾರೆ. ಬೇಡ ಅಂತ 34% ಜನ. ನಾನು ಅನ್ಕೊಂಡಿದ್ದೆ ಬೇಡ ಅಂತ ಒಬ್ರು ಹೇಳಲ್ವೇನೋ ಅಂತ, ಬಟ್ 34 ಅಂದ್ರೆ ಒಬ್ರು ಇನ್ the sense large number ಅಲ್ಲಿ ಲೈಕ್ 34% ಜನ ಹೇಳಲ್ವೇನೋ ಅನ್ಕೊಂಡಿದ್ದೆ.
ಹೌದಾ? ಹ್ಞೂ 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 ಓಕೆ,
ನನ್ನ ಒಂದು ಊಹೆ. ನಾನು ಅನ್ಕೊಂಡಿದ್ದೆ ನಾವು ಈ ಸರ್ವೆ ಮಾಡುವಾಗ ಯಾರೀ ಗ್ಯಾರಂಟಿ ಯೋಜನೆಗಳನ್ನ ಬೇಡ ಅಂತಾರೆ, ಉಪಯೋಗ ಇದೆ.
ಬೇಡ ಅಂತಾರೆ ಅಂತ.
ಸೊ ಗಂಡ್ಮಕ್ಳಿಗೆ ಉಪಯೋಗ ಇಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಉಪಯೋಗ ಇದೆ, ಹಾ
ಅಲ್ಲ, ಹೆಣ್ಮಕ್ಳಿಗೆ ಉಪಯೋಗ ಅಂದರೆ ಗಂಡು ಮಕ್ಳಿಗೆ ಉಪಯೋಗ ಲೆಕ್ಕ ತಾನೆ, ಅವ್ರ ಮನೆಗೆ ತಾನೆ ಬರೋದು.
ಅವ್ರ ಮನೆ ಸೊ ಅಂತ ಅನ್ಕೊಂಡಿದ್ದೆ. ಬಟ್ 34% ಜನ ಬೇಡ ಅಂತ ಹೇಳಿದ್ದಾರೆ, 61% ಜನ ಬೇಕು ಅಂತ ಹೇಳಿದ್ದಾರೆ. ಹಾಗಾದ್ರೆ ಇದರ ಅರ್ಥ ಏನು ಸತೀಶ್?
ಅಂದರೆ ಒಪ್ಕೊಂಡಿದ್ದಾರೆ ಅಂತ. ಈಗ ಕಾಂಗ್ರೆಸ್ ನೆಕ್ಸ್ಟ್ ಟೀಕೆ ಮಾಡ್ಬೋದು, ಗ್ಯಾರಂಟಿಯಿಂದ ಹೊರೆಯಾಗಿದೆ, ಆರ್ಥಿಕವಾಗಿ ಹೊರೆಯಾಗಿದೆ ಅಂತ ಹೇಳ್ಬೋದು.
ಹ್ಮ್
58,000 ಕೋಟಿ ಗ್ಯಾರಂಟಿಗೆ ಮೀಸಲಿಡ್ತಾ ಇದ್ದಾರೆ ಅಂತ ಒಂದು ಲೆಕ್ಕಾಚಾರ. ಸೊ ಮುಂದುವರಿಸ್ಬೇಕಾ ಬೇಡ ಅಂತ ತುಂಬ ಚರ್ಚೆ ಆಗ್ತಾ ಇತ್ತು. ತೆಲಂಗಾಣದಲ್ಲಿ ಲಾಸ್ಟ್ ಟೈಮು ಗ್ಯಾರಂಟಿ ಕೊಟ್ಟು ಸ್ಯಾಲ್ರಿ ಕೊಡೋ ದುಡ್ಡಿಲ್ಲ ಅಂತ ರೇವಂತ್ ರೆಡ್ಡಿ CM ಹೇಳ್ತಾ ಇದ್ರು.
ಹ್ಮ್
ಹಿಮಾಚಲ್ ಪ್ರದೇಶದಲ್ಲಿ ಕೂಡ ಸರ್ಕಾರ ಇದ್ದಂತಹ ಹಣವನ್ನು ಅಂದರೆ ಬಾಡಿಗೆ ಕಟ್ಟಕ್ಕಾಗದಿರೋ ಸರ್ಕಾರಿ ಬಿಲ್ಡಿಂಗ್ಗಳಿಗೆ ಸಮಸ್ಯೆ ಆಗಿತ್ತು ಅಂತಿತ್ತು.
ಹ್ಮ್ ಹ್ಮ್
ಸೊ ಈಗ ಕರ್ನಾಟಕದಲ್ಲೂ ಕೂಡ ಇವೆಲ್ಲ ನೋಡಿದ್ರೆ ಕರ್ನಾಟಕದಲ್ಲಿ ಆ ಪರಿಸ್ಥಿತಿ ಇಲ್ಲ. ಕರ್ನಾಟಕದ ಎಕನಾಮಿಕೇ ಬೇರೆ, ಕಂಪೇರ್ ಟು ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ಕರ್ನಾಟಕ GDPಗೆ, ರಾಷ್ಟ್ರದ GDPಗೆ ಕರ್ನಾಟಕದ ಪರ್ಸೆಂಟೇಜ್ 9%, ದೊಡ್ಡ ಮಟ್ಟದಲ್ಲಿ ನಮಗೆ ಆದಾಯ ಬರುತ್ತೆ. ಹಾಗಾಗಿ ಗ್ಯಾರಂಟಿಗಳಿಗೆ ಹಣವನ್ನು ಕ್ರೋಢೀಕರಣ ಮಾಡಬಹುದು. ಈ ಮಾತು ಸಿದ್ದರಾಮಯ್ಯ ಅಲ್ಲ, ಸ್ವತಃ ಕುಮಾರಸ್ವಾಮಿ ಕೂಡ ಹೇಳಿದರು, ಗ್ಯಾರಂಟಿಗಳಿಗೆ ಹಣ ಕ್ರೋಢೀಕರಣ ಮಾಡೋದು ದೊಡ್ಡ ವಿಚಾರ ಅಲ್ಲ, ಕ್ರೋಢೀಕರಣ ಮಾಡ್ಬೋದು, ಅದನ್ನ ಯಾವ ಥರ ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ ಅಂತ. ಸೊ ಇವತ್ತು ನಮ್ಮ ರಿಸಲ್ಟ್ ನೋಡ್ತಾ ಇದ್ರೆ ಗ್ಯಾರಂಟಿಗಳಿಗೆ 61% ಬೇಕು ಅಂತ ಹೇಳಿದ್ರೆ ಅಂದರೆ ಆಲ್ಮೋಸ್ಟ್ ಡಬಲ್, ಬೇಡ ಅಂದ್ರಕ್ಕಿಂತ ಡಬಲ್ಲೇ ಇದೆ. ಸೊ ಒಪ್ಕೊಂಡಿದ್ದಾರೆ ಅಂತ ಲೆಕ್ಕ.
ಆಲ್ ರೈಟ್. ಬಟ್ ಈಗ ಎಲ್ಲವನ್ನು ರಾಜಕೀಯ ದೃಷ್ಟಿಯಲ್ಲಿ ನೋಡುವಂತಹ ರಾಜಕೀಯ ಪಕ್ಷಗಳು ಏನ್ ಅನ್ಕೋಬೇಕು? ಬೇಕು ಅಂದವರೆಲ್ಲ ಮತಗಟ್ಟೆಗೆ ಹೋಗಿ ನಮ್ಗೆ ಓಟ್ ಹಾಕ್ತಾರೆ ಅಂತ ಅನ್ಕೋಬೇಕಾ?
ಅಲ್ಲ, ಇದು ಗ್ಯಾರಂಟಿ ಫಾರ್ಮುಲಾ ಸಕ್ಸಸ್ ಆಗಿದೆ because of Modi guarantee ಅಥವಾ BJP ಕೂಡ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸೇಮ್ ಗ್ಯಾರಂಟಿಗಳನ್ನ ಮಹಾರಾಷ್ಟ್ರದಲ್ಲಿ ಅಳವಡಿಕೆ ಮಾಡಿದೆ. ಅಂದರೆ ಗ್ಯಾರಂಟಿ ಸಕ್ಸಸ್ ಆಗಿದೆ ಅಂತ ಲೆಕ್ಕ, ಒಪ್ಕೊಳ್ಳೇಬೇಕು BJP, JDS ಎಲ್ಲರೂ ಕೂಡ.
ಗ್ಯಾರಂಟಿ so ಅದು ವೋಟ್ ಆಗಿ ಕನ್ವರ್ಟ್ ಆಗುತ್ತಾ ಮುಂದಿನ ದಿನಗಳಲ್ಲಿ? ಯಾಕಂದ್ರೆ ಗ್ಯಾರಂಟಿಗಳು ಬಂದ ಮೇಲೆ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಏನಾಯ್ತು ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಒಂದಿದ್ದಿದ್ದು ಕಾಂಗ್ರೆಸ್ಸು ಇವತ್ತು 9 ಆಗಿದೆ. So gain,
but ಹಾಗೆ ನೋಡಿದ್ರೆ 61% is a very large number.
yes definitely.
Vote conversion ಆದ್ರೆ ತುಂಬಾ ಸ್ಥಾನಗಳನ್ನ ಗೆಲ್ಲಬಹುದಾಗಿತ್ತು. ಬಟ್ ಸ್ಟಿಲ್ ಗ್ಯಾರಂಟಿಗಳು ಬೇಕು ಅಂತ ಹೇಳ್ತಾರೆ, ಆದರೆ ಇನ್ನೊಂದು ನೆಕ್ಸ್ಟ್ ಪ್ರಶ್ನೆ ಕೇಳಿದ್ದೀವಿ, ಅದು ಒಂದು ಸ್ವಲ್ಪ ಟ್ರಿಕ್ಕಿ ಕ್ವಶನ್ ಅದು.
ಎಸ್,
ಈಗ ಗ್ಯಾರಂಟಿಗಳು ಬೇಕಾ ಅಂದ ತಕ್ಷಣ ಬೇಕು ಬೇಕು ಅಂತಾರೆ, ಆದ್ರೆ ಮುಂದಿನ ಪ್ರಶ್ನೆ ಇದೆಯಲ್ಲ ಅದು ತುಂಬಾ ಟ್ರಿಕ್ಕಿ ಕ್ವಶನ್.
ಬೇಕು ಬೇಕು ಬೇಕಂತಾರೆ.
ಬಹಳ ಕಾರಣಗಳಿಗೋಸ್ಕರ ಒಂದು ಫ್ಲೋ ಅಲ್ಲಿ ಹೇಳ್ಬಿಡ್ತಾರೆ. ಬಟ್ ಯಾವಾಗಲೂ ಕೂಡ ಸರ್ವೆ ಮಾಡೋರು ಅದಕ್ಕೊಂದು ಹಿಂದೆ ಒಂದು ಟ್ರಿಕ್ಕಿ ಕ್ವಶನ್ನ ಇಟ್ಟಿರ್ತಾರೆ.
ಟ್ರಿಕಿ ಕ್ವಶನ್ ಇರುತ್ತೆ. ಎಸ್.
ಯಾಕೆ ಅಂದರೆ ನಿಜವಾದ MOOD OF KARNATAKA ಏನು ಅಂತ ತಿಳ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಗ್ಯಾರಂಟಿ ಗೆದ್ದಿದ್ಯಾ?